ನಮಸ್ಕಾರ. ಕೆಂಪೇಗೌಡ ಆಸ್ಪತ್ರೆಯ ಸೆಂಟ್ರಲ್ ಲ್ಯಾಬೊರೇಟರಿಯ ಬಯೋಕೆಮಿಸ್ಟ್ರಿ ವಿಭಾಗದ ಮುಖ್ಯಸ್ಥ ನಾನು ಡಾಕ್ಟರ್ ಅನಿಲ್ ಕುಮಾರ್ ಅಂತ. ಆ, ನಮ್ಮಲ್ಲಿ ಆಸ್ಪತ್ರೆಯ ಎಲ್ಲ ಇನ್ ಪೇಷಂಟ್ ಮತ್ತು ಔಟ್ ಪೇಷಂಟ್ ರೋಗಿಗಳ ರಕ್ತ ಪರೀಕ್ಷೆ ಮತ್ತು ಮೂತ್ರ ಪರೀಕ್ಷೆಗಳನ್ನು ನಮ್ಮ ಸೆಂಟ್ರಲ್ ಲ್ಯಾಬೊರೇಟರಿ ಬಯೋಕೆಮಿಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ಮಾಡಲಾಗುತ್ತದೆ. ಶುಗರ್ ಟೆಸ್ಟ್ ಇರ್ಬೋದು, lipid profile, cholesterol, liver function test, kidney function ಟೆಸ್ಟ್ಗಳಾದ urea, creatinine, uric acid, hormone ಟೆಸ್ಟ್ಗಳಾದ thyroid function test, ಎಲ್ಲ emergency investigation, I C U, N I C U ಈ ಥರದ್ದು ಬೇಕಾಗುವಂಥ ಎಲ್ಲ ಥರ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ಮ ಲ್ಯಾಬಲ್ಲಿ ಮಾಡಲಾಗುತ್ತದೆ. ನುರಿತ ಟೆಕ್ನಿಷಿಯನ್ ಜೊತೆಗೆ ನಮ್ಮಲ್ಲಿ ಎರಡು fully automated integrated analyser, Roche diagnostic complete analyser ಎರಡು ನಮ್ಮಲ್ಲಿ ಸದ್ಯದಲ್ಲಿ ಚಾಲ್ತಿಯಲ್ಲಿದೆ. ಆ, ಎರಡು ಫುಲ್ಲಿ ಇಂಟಿಗ್ರೇಟೆಡ್ ಅನಲೈಸರ್ಸ್ ಇದೆ, ಇನ್ಕ್ಲೂಡಿಂಗ್ ಹಾರ್ಮೋನ್ ಅನಲೈಸರ್ ಸಹ ನಮ್ಮಲ್ಲಿದೆ. ಸೊ ಹೀಗಾಗಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇರೋದ್ರಿಂದ ಯಾವ ಟೈಮಲ್ಲಿ ಬೇಕಾದರೂ ಪರೀಕ್ಷೆನ ಕೊಟ್ಟು ಉಪಯೋಗಿಸ್ಕೊಬೋದು. ನಮ್ಮ ಸೌಲಭ್ಯಗಳನ್ನು ತಾವು ಉಪಯೋಗಿಸ್ಕೊಳ್ಳಬಹುದು.